ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರೋ ವಿಷಯ ಬಂದೇನಪ್ಪ ಅಂದರೆ, ಸೊ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಒಂದು ಹೊಸ ಪ್ರೋಮೋ ಬಂದಿದೆ. ಇದಂತೂ ಥ್ರಿಲ್ಲರ್ ಆದ ಪ್ರೋಮೋನೇ ಅಂತಲೇ ಹೇಳ್ಬೋದು. ಸೊ ಆ ಪ್ರೋಮೋ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಪ್ರೋಮೋ ಬಗ್ಗೆ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಸತ್ಯಣ್ಣ ಅವರು ಅರೆಸ್ಟ್ ಆಗಿದ್ದಾರೆ ಅಂತ ನಿಮ್ಗೆಲ್ಲರೂ ಗೊತ್ತಿರ್ಬೋದು. ಸೊ ಆಗ ಏನಪ್ಪ ಆಗುತ್ತೆ ಅಂದರೆ, ಅಂಜನಾ ಹಾಗೂ ಭೂಮಿಕಾ ಅವರು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಸೊ ಏನಕ್ಕವ ಬರ್ತಾರೆ ಅಂದರೆ, ಊಟ ತೊಗೊಂಡು ಬರ್ತಾರೆ. ಸೊ ಆಗ ಅಜಿತ್ ಅವ್ರ ಹತ್ರ ಹೇಳ್ತಾರೆ, ಅಂಜನಾ ಅವರು ಹೇಳ್ತಾರೆ, ಸೊ ನಾನು ಮತ್ತು ಭೂಮಿಕಾ ನಿಮಗೆ ಮತ್ತು ಸತ್ಯಣ್ಣಗೆ ಊಟ ಕೊಡೋಕ್ಕೆ ಬಂದಿದ್ದೀವಿ ಅಂತ ಅಂಜನಾ ಅವರು ಹೇಳ್ತಾರೆ. ಸೊ ಅದಾದ ನಂತರ ಅಂಜನಾ ಅವರು ಹೇಳ್ತಾರೆ, ಸೊ ನೀನು ನಿಮ್ಮ ಸಾಹೇಬ್ರಿಗೆ ಊಟ ಕೊಡು, ನಾನು ಸತ್ಯಣ್ಣಗೆ ಊಟ ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಅದಾದ ನಂತರ ಭೂಮಿಕಾ ಅವರು ಹೇಳ್ತಾರೆ, ನಮ್ಮ ಈ ಒಂದು ವರ್ಷದ ಕಾಂಟ್ರಾಕ್ಟು ಏನಕ್ಕಪ್ಪ ಮಾಡ್ಕೊಂಡಿದ್ದು ಅಂದರೆ, ಸೊ ಅಂಜನಾ ಅವರು ನಿಮ್ಮಿಂದ ದೂರ ಆಗಲಿ ಅಂತ ಮಾಡ್ಕೊಂಡಿರೋದು. ಸೊ ಈಗ ಅಂಜನಾ ಅವರೇ ಬಂದು ಹೇಳ್ತಾ ಇದ್ದಾರೆ, ನಾನು ನಿನ್ನಿಂದ ದೂರ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾವು ನಮ್ಮ ಕಾಂಟ್ರಾಕ್ಟ್ ಮದುವೆ ಬಗ್ಗೆ ಎಲ್ಲರಿಗೂ ಹೇಳೋಣ. ಸೊ ಆಗ ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನನಗೆ ಅಂತ ಹೇಳ್ತಾರೆ. ಸೊ ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಶಾಕಿಂಗ್ ವಿಷಯ ಆಗುತ್ತೆ ವೀಕ್ಷಕರೇ. ಸೊ ಏನಪ್ಪ ಆಗುತ್ತೆ ಅಂದರೆ, ಸೊ ಅದ್ರ ಪಕ್ಕದಲ್ಲೇ ಬಂದು ಅಂಜನಾ ಅವರು ಎಲ್ಲಾನು ಕೇಳಿಸ್ಕೊತಾ ಇರ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಅಜಿತ್ ಅವರು ತುಂಬ ಟೆನ್ಷನ್ ಆಗಿರ್ತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಪ್ರೋಮೋದ ಬಗ್ಗೆ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನಿಮಗೆ ಮುಂಚೆನೇ ತಿಳಿಸ್ಕೊಡ್ತಿದ್ದೀನಿ, ಅದನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.